ನಮಸ್ಕಾರ ಎಲ್ಲರಿಗೂ, ರಾಮ್ ರಾಮ್. ಇವತ್ತು ನಾನು ಎಲ್ಲಿಗೆ ಹೋಗ್ತಾ ಇದ್ದೇನೆ ಅಂದರೆ, ಈಗ ಭೃಂಗರಾಜ ಎಲೆಗಳನ್ನು ತರಲಿಕ್ಕೆ ಹೋಗ್ತಾ ಇದ್ದೇನೆ. ಇಲ್ಲೇ ನಮ್ಮ ಮನೆ ಹತ್ರನೇ, ಇಲ್ಲೇ ಗದ್ದೆ ಬಯಲಲ್ಲಿ ಸೈಡಲ್ಲಿದೆ. ಅಲ್ಲಿಂದ ಕರಿಬೇವು, ಕರಿಬೇವಿನ ಎಲೆ ಮತ್ತು ಭೃಂಗರಾಜ ಎಲೆ, ನೆಲನಲ್ಲಿ ಅಂತ ಇರುತ್ತೆ. ನೆಲನಲ್ಲಿ ತುಂಬ ತಂಪು, ತಲೆಗೆಲ್ಲ ಹಾಕೋದ್ರಿಂದ ಅದನ್ನು ಕೂಡ ಮಿಕ್ಸ್ ಮಾಡಿ ಹಾಕಿದರೆ ಚೆನ್ನಾಗಾಗುತ್ತೆ. ಅದನ್ನು ಕೂಡ ತಗೊಂಡು ಹೋಗ್ಲಿಕ್ಕಂತ ಬಂದಿದ್ದೇನೆ. ಅದ್ವಿತ್ ಗ್ರೀನರಿ ಸಖತ್ತಾಗಿದೆ, ಸ್ವಲ್ಪ ಬಿಸಿಲಿದೆ ಮಾತ್ರ. ಹೇಯ್, ಅಲ್ಲಿರೋ ಕಲ್ಲು ತೆಗಿಬೇಡ, ಇಲ್ಲಿ ತೆಗಿ ಬಾ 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 ಬೇಗ. ಅಲ್ಲಿ ತೆಗಿಬೇಡ ಕಲ್ಲು, ಆಯ್ತಾ? ಹ್ಮ್, ಇಲ್ಲಿಂದ ತೆಗಿ ಕಲ್ಲು. ಹೋಗ್. ಇವನು ಇಲ್ಲಿಗೆ ಬಂದ್ರೆ ಉಂಟಲ್ಲ ರಶ್ಮಿ, ಖಾಲಿ ನೀರಿಗೆ ಕಲ್ಲು ಹಾಕಿದ್ರು. ವಾ, ಎಷ್ಟು ಕ್ಲೀನ್ ಆಗಿದೆಯಾ ನೀರು, ಸೂಪರ್ ಆಗಿದೆಯಾ.
ಅಲ್ಲ,
ಮೊನ್ನೆ ಎಷ್ಟು ಗಲೀಜಿತ್ತು ಗೊತ್ತಾ?
ಹೌದಾ?
ಹಾ,
ನೀರು ನೋಡಿ ಇವತ್ತು ನೀರು
ಫುಲ್ ಕ್ಲೀನ್ ಆಗಿದೆ ನೋಡಿ ನೀರು ಅಲ್ಲ? ಏ, ಇದು ಹೇಗೆ ಕ್ಲೀನ್ ಆಗಿದ್ ಮಾರ್ರೆ ಈ ತರ?
ಅದು ಹಾಗೆ ಅಲ್ಲವ, ನೀರು ಬರ್ತದಲ್ಲ ಈಗ ಉಜ್ಜೆ ತರದ್ದು, ಅದೆಲ್ಲ ಕ್ಲೀನ್ ಆಗ್ತದೆ.
ಹಾ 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 ಇಲ್ಲುಂಟು ನೋಡಿ, ಇಲ್ಲುಂಟು ಗರ್ಗ.
ಹರಿತಾ ಉಂಟಲ್ಲ. ಎಲ್ಲಿ
ಓ, ಇಲ್ಲಿಂದ ತೆಗಿಯೋಣ.
ಇದಾ? ನಾನು ತೆಗಿತೇನೆ
ಹಾ, ಹಾದಿ ಮೊಬೈಲ್ ತಿರ್ತು ಪಾಡೋಡ್ಚೆ ಅವ ಮೊಬೈಲ್ ತಿರ್ತು ಪಾಂಡ ಪೆಟ್ಟು ಕೊರ್ಪೆ.
ನೋಡು. ಅಷ್ಟೇ
ಎಲ್ಲಿ? ಹಾ, ಸುಮಾರು ಉಂಟು ಇಲ್ಲಿ, ಮುಳ್ಳು ಉಂಟು ಮಾತ್ರ ಅಲ್ಲ. ಇದೇ ನೋಡಿ ಭೃಂಗರಾಜ ಎಲೆಗಳು, ಭೃಂಗರಾಜ ಎಲೆಗಳನ್ನು ನೋಡ್ಬೋದು. ಮುಳ್ಳಿದೆ, ಮುಳ್ಳು ಕೈ ಹಾಕಕ್ಕಾಗಲ್ಲ ಅಲ್ಲ.
ಹ್ಮ್
ಸುಮಾರು ಉಂಟು ಒಳಗೊಳಗೊಳಗೆ.
ಹ್ಮ್ ಅಯ್ಯ, ಎಂತ ಮಾಡುದ ಇದು ನೀನು? ಹಾ, ಎಂತ ಮಾಡುದ ಇದು? ಹಾ, ಶೇ, ಎಂತ ನೀನು ನರಕ ಮಾಡುದು? ಸಿಂಧು, ನಿನ್ ಮಗ ನೋಡಿ ಇಲ್ಲಿ, ನೋಡಿ ಇಲ್ಲಿ.
ಎಂತ ಮಾರ್ರೆ ನೀನು ಬಾ ಕೆಳಗೆ, ಇಲ್ಲೇ ನಿಂತ್ಕೊಂಡು ನೋಡ್ಬೇಕು.
ಅದಕ್ಕಿನ್ನ ಚುಳ್ಳ ಮಾಡಿ ಬಿಟ್ಟದ.
ಚಲೋ ಮಾಡಿದ್ನಾ?
ಹ್ಮ್
ಕ್ಲೀನ್ ಆಯ್ತು, ಅಮೃತ.
ಮಣಿ ಕುಮಾರದ್ವಾರ ಎಡ್ಲ ಪಡ್ಕೆ ಮೈತು ಬೈದ, ಅವಳು ಒಂದು ಕ್ಲೀನ್ ಮಲ್ತು ಬೈದ.
ದಾಲಲ್ಲ ಆಪುಜಿ.
ಜಪ್ಪನ ಜೊತೆ ಯಾ ಸರ್ ಯಾನೆ ಕೊರ್ಪೆ ಸರ್ರಿ ಐತೆ ಬೆರೀಕೆ ಆಪುಜ ಸರಿ ಪಾಡುವೆ ಪಾಡುವೆ.
ಸಾಕ ರಶ್ಮಿ, ಇಷ್ಟ ಇಲ್ಲ ಸಾಕ.
ಸಾಕಾ? ಸುಮಾರು ಆಯ್ತಲ್ಲ. ಏ ಸಿಂಧು ನೋಡು.
ಅಲ್ಲಿ ದೊಡ್ಡಮ್ಮ ಓಡಿ ಹಾಕೊಂಡು ಸಾಕಲ್ಲ ಇಷ್ಟು.
ಹ್ಮ್
ಇಲ್ಲ.
ಇನ್ನೊಂದು ತಿತ್ತು ಪಾಡ್ಬೇವ ಯಾನ ಎಲ್ಲ.
ಒಂದು ಟಿಪ್ಸ್ ಹೇಳ್ತಾ ಇದ್ದೇನೆ ನಾನು ಈಗ. ಸರಿ, ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ಪಿ ಸಿ ಓ ಡಿ, ತುಂಬ ಜನ ಹೆಣ್ಮಕ್ಳಿಗೆ, ಕಾಲೇಜ್ ಸ್ಟೂಡೆಂಟ್ಸಿಗೆ, ಸಣ್ಣ ಮಕ್ಕಳಿಗೆ ಎಲ್ಲರಿಗೂ ಸಹ ಪಿ ಸಿ ಓ ಡಿ ಸಮಸ್ಯೆ ಅನ್ನೋದು ಮುಟ್ಟಾಗುವುದಿಲ್ಲ ಸರಿಯಾಗಿ, ಈ ಥರದ್ದೆಲ್ಲ ಇರುತ್ತೆ. ಅವರಿಗೆ ಈ ಥರ ಸಮಸ್ಯೆ ಇರೋರು ಕದಿಕೆ ಹುಲ್ಲಿನ ಜ್ಯೂಸನ್ನು ಒಂದು ವಾರಕ್ಕೊಮ್ಮೆ ಈ ಥರ ಎಲ್ಲ ಕುಡಿತಾ ಇದ್ರೆ ಆಲ್ಮೋಸ್ಟ್ ಆಲ್ಮೋಸ್ಟ್ ಕ್ಲಿಯರ್ ಆಗುತ್ತೆ. ಹ್ಮ್ ಈ ಕದಿಕೆ ಹುಲ್ಲಿನ ಜ್ಯೂಸನ್ನು ಕ ಕಷಾಯನಾದ್ರೂ ಮಾಡಿ ಕುಡಿಬೋದು, ಇಲ್ಲಾಂದ್ರೆ ಮಿಕ್ಸಿಗೆ ಹಾಕಿ ತೊಳೆದು ಮಿಕ್ಸಿ ಮಾಡಿಬಿಟ್ಟು ಅದರದ್ದು ರಸವನ್ನು ತೆಗೆದು ಸ್ವಲ್ಪ ಬೆಲ್ಲ ಸೇರಿಸಿ ಕುಡಿಯೋದ್ರಿಂದ ಪೀರಿಯಡ್ಸ್ ಪ್ರಾಬ್ಲಮ್ಮು ಆಲ್ಮೋಸ್ಟ್ ಸರಿಯಾಗುತ್ತೆ. ಟ್ರೈ ಮಾಡಿ ಇದನ್ನು ಕೂಡ ನೋಡಿ ಹೇಗಾಗುತ್ತೆ ಅಂತ ನನಗೆ ತಿಳಿಸಿ. ಪೀರಿಯಡ್ಸ್ ಪ್ರಾಬ್ಲಮ್ ಇರೆಗ್ಯುಲರ್ ಇರೋರು ಟ್ರೈ ಮಾಡಿ ನೋಡಿ.
ಆಯ್ತು, ಹೋಗುದಾ?
ಹಾಂ, ಹೋಗೋಣ.
ಹಾ
ನೇಚರ್ ವ್ಯೂ ಚೆನ್ನಾಗಿದೆ ಅಲ್ಲ ರಶ್ಮಿ?
ಹ್ಮ್ ಚೆನ್ನಾಗಿದೆ.
ಎಷ್ಟು ಕ್ಲೀನ್ ಆಗಿದೆ ನೀರು. ಮೊನ್ನೆ ಎಲ್ಲ ಎಷ್ಟು ಗಲೀಜಿತ್ತು ಗೊತ್ತಾ?
ಹೌದಾ?
ಹ್ಮ್ ಫುಲ್ ಕ್ಲೀನ್ ಆಗಿದೆ. ಮತ್ತೆ ಇಲ್ಲಿ ಒಂಥರ ಬಂದ್ರೆ ಖುಷಿ ಅನ್ಸುದಲ್ಲ ನೀರೆಲ್ಲ ನೋಡ್ತಾ ಇದ್ರೆ.
ಹ್ಮ್ ಹೌದು.
ನಮ್ಗೆ ಈ ತೋಡನ್ ನೋಡಿದ್ರೇನೆ ಈ ತರ ಅನ್ಸುತ್ತೆ, ಇನ್ನು ಜಲಪಾತ ಎಲ್ಲ ನೋಡಿದ್ರೆ ಎಷ್ಟು ಖುಷಿ ಆಗ್ಬೋದಲ್ಲ.
ಹಾ ಮತ್ತೆ
ವಾವ್, ಸೂಪರ್ ಉಂಟಾ.
ಸಣ್ಣ ಫಾಲ್ಸ್ ಅಲ್ಲಿದ್ರೆ ಒಳ್ಳೆ.
ಹಾ
ಇಲ್ಲ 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 ಅಲ್ಲ ಫಾಲ್ಸ್ ಅಲ್ಲಿ.
ಹೋಗೋಣ, ಬಗ್ಗಿ ಬಗ್ಗಿ ನೋಡ್ಬೇಡ, ಬಾ ಹೋಗೋಣ ರಶ್ಮಿ, ಹೋಗೋಣ ಬನ್ನಿ.
ಹ್ಮ್ ಹೋಗು.
ಸಖತ್ತಿದೆ ಅಲ್ಲ ನೇಚರ್ ವ್ಯೂಸ್ ಅಂದ್ರೆ ವ್ಯೂಸ್ ಮಾರ್ರೆ, ಸೂಪರ್.
ಹ್ಮ್
ಸೈಕಲ್ ತಿರುಗಿಸು, ತಿರುಗಿಸು ಸೈಕಲ್, ಆಚೆ ಎಲ್ಲ ಈಚೆ ತಿರುಗಿಸು.
ಫಸ್ಟು ಈಗ ನೆಲನಲ್ಲಿ ತರಕ್ಕೆ ಹೋಗೋಣ, ಆಯಿತಾ? ಆಮೇಲೆ ದಾಸವಾಳ. ಆದಿ ತಿರ್ಗವು, ಗಾಡಿ ತಿರ್ಗವು. ಇದನ್ನ ಈ ಮೂಲೆ ಇಪ್ಪು ಎಂಕುಲು ಪೋದ್ ಬರ್ಪ ನೆಲನಲ್ಲಿ ಕೊಣರ ಆವಾ ನೆಲನಲ್ಲಿ ತಗೊಂಬರೋಣ. ಸುಮಾರುಂಟು. ಇದೇ ನೆಲನಲ್ಲಿ, ನೆಲನಲ್ಲಿ ಗಿಡ ಇದು. ಜಾಂಡೀಸ್ ಆದವರಿಗೆಲ್ಲ ಕೊಡ್ತಾರೆ ಅಲ್ಲ ರಶ್ಮಿ?
ಹ್ಞೂ ಜಾಂಡಿಸ್ ಅದಕ್ಕೆ.
ಜಾಂಡೀಸ್ ಆದವರಿಗೆ ತಲೆಗೆ ಸಹ ಹಾಕ್ತಾರೆ, ಮತ್ತು ಕುಡಿಲಿಕ್ಕೆ ಸಹ ಕಷಾಯ ಮಾಡಿ ಕೊಡ್ತಾರೆ.
ಹ್ಞೂ ಹೌದು.
ತುಂಬ ಒಳ್ಳೆಯದು ನೋಡಿ.
ಇದು ಕರ್ಗನ?
ಇದು ಹಿಂದೆ ಯಾವುದು ಅಲ್ಲ, ಅದಲ್ಲ, ಹಿಂದ್ಗಡೆ ಈ ಥರ ಬೀಜ ಬೀಜ ಥರ ಇದೆ.
ಇದು ಕರ್ಗನ ಅಲ್ಲ.
ಇಲ್ಲಿ ಸುಮಾರು ಉಂಟ ರಶ್ಮಿ.
ತಗೋ.
ಇದಕ್ಕಾಕಿ ಅಲ್ಲ.
ಹ್ಞೂ
ಅದೇ ಬಾ ಬಾ ಅದೇ ಹೋಗೋಣ ಬಾ. ಓ ಇಲ್ಲಿ ಇಲ್ಲಿ ಸುಮಾರು.
ಸಣ್ಣ ಸಣ್ಣ.
ಹ್ಞೂ ಈಗ ದಾಸವಾಳ ಎಲೆ ತರ್ಲಿಕ್ಕೆ ಹೋಗೋಣ. ಇಲ್ಲೊಂದು ಸ್ವಲ್ಪ ಗರ್ಗ ಉಂಟು, ತಗೊಳ್ಬೇಕಾ? ಓ ಇಲ್ಲಿ ಆದಿ ಏನು ಮಾಡ್ತಿದ್ಯಾ? ಆ ಏನದು?
ನನಗೆ ಒಂದು ಆ ವಿಡಿಯೋ ನೆನಪು ನೆನಪಾಗ್ತದೆ ಯಾವಾಗಲೂ, ಅದೊಂದು ಫಿನೈಲ್ದು ವಿಡಿಯೋ.
ಯಾವುದು? ಹಾಂ
ನೀನು ಫೋನ್ ಮಾಡಿ ಮಾತಾಡೋದು.
ಕುತ್ಕ ಆದಿ, ಏ ಕುತ್ಕ ಕುತ್ಕ ಬೇಗ, ಅಲ್ಲಿ ಬೇಗ ಬೇಗ, ಅಲ್ಲಿ ಟೈಮ್ ಉಂಡು.
ಬೇಗ ಬೇಗ ಪೋಯ್ ಪೋಯ್ ಎಂತ ಫೋನ್ ಉಂಡಿತ್ತೆ.
ಹೌದಾ? ಆಡುಸೋಗೆ ಸೊಪ್ಪು ಅಂತಾರಲ್ಲ, ಅದು ಇದೇನಾ?
ಆಡಿಸೋದು ಹೌದೌದು.
ಆಡುಸೋಗೆ ಇಟ್ಟೇವು ಅಂತಾರಲ್ಲ.
ಮೊನ್ನೆ ಇದಕ್ಕೆ ಅಮ್ಮ ಅದಕ್ಕೆ
ಹಾಂ ಹೌದೌದು ಹೌದೌದು ಹೌದು ಹೌದು.
ಅದೇ ಸೊಪ್ಪಲ್ಲ ಅಲ್ವಾ ಅದು, ಮತ್ತೆ ಬೇವಿನಲ್ಲಿ ಸೊಪ್ಪಲ್ಲ.
ಹಾಂ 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 ಇಲ್ಲ ಅದೇ ದಾಸವಾಳ ಮೊಗ್ಗು ಸ್ವಲ್ಪ ಎಲೆ ಸ್ವಲ್ಪ ತಗೊಳ್ಳುವ ತಗೊಳ್ಳಿ.
ಹ್ಞೂ
ಬಿಳಿ ದಾಸವಾಳದ್ದೆಲೆ ಆದರೆ ಒಳ್ಳೇದಾಗ್ತದೆ.
ಹ್ಞೂ
ಬಿಳಿ ದಾಸವಾಳ ಇಲ್ಲ, ಅದಕ್ಕೆ ಕೆಂಪು ದಾಸವಾಳ ಉಂಟು. ಇದೊಂಥರ ಬಿಳಿ ದಾಸವಾಳ ಎಲೆ ಥರ ಉಂಟಲ್ಲ, ಸಣ್ಣ ಸಣ್ಣಗೆ ಮಿಕ್ಸ್ ಉಂಟಾ ಅಂತ.
ಹೌದು, ಡೌಟ್ ಎರಡು ಮಿಕ್ಸ್ ಉಂಟೇನೋ ಇದರಲ್ಲಿ.
ಎಲೆ ಸಾಕಾ ಬೇಕಾ?
ಸಾಕ.
ಸಾಕಾ ಇಷ್ಟು?
ಹ್ಞೂ.
ಇಷ್ಟ ಆಯಿತು, ಇನ್ನೂ ಸ್ವಲ್ಪ ಹಾಕ್ಲಾ?
ಇನ್ನು ಸ್ವಲ್ಪ ಹಾಕು. ಮೆಲ್ಲಲ್ಲಿ ಬಾವಿ ಉಂಟು, ಇಂಚಿ ಬಲ ಅದಿ.
ಹೋಗೋಣ.
ಹ್ಞೂ.
ಇನ್ನಲ್ಲಿ ಚಕ್ಕುಲಿ ಮನೆ ಹತ್ರ ಕರಿಬೇವು ತರ್ಲಿಕ್ಕೆ ಹೋಗೋಣ. ದಾಸವಾಳ ಎಲೆ ಸಿಕ್ಕಿತ್ತು ನಮಗೆ, ಮತ್ತು ಗರ್ಗ ಎಲೆ ಸಿಕ್ಕಿತ್ತು, ಭೃಂಗರಾಜ ಗರ್ಗ ಅಂತ ಹೇಳ್ತಾರಲ್ಲ ಇದು. ಮತ್ತು ದಾಸವಾ ನೆಲನಲ್ಲಿ ಎಲೆಯನ್ನು ತಗೊಂಡ್ವಿ. ಇನ್ನು ಗ ಕರಿಬೇವು ಎಲೆಯನ್ನು ತರಲಿಕ್ಕೆ ಹೋಗ್ತಾ ಇದ್ದೇವೆ.
ಮತ್ತು ಮೆಹಂದಿ ಸೊಪ್ಪು.
ಮೆಹಂದಿ ಮೆಹಂದಿ ಸೊಪ್ಪು ತಗೊಂಬರೋಣ ಸ್ವಲ್ಪ.
ಹ್ಞೂ
ಮೆಹಂದಿ ಸೊಪ್ಪು ಮತ್ತು ಕರಿಬೇವಿನ ಎಲೆ ತರಲಿಕ್ಕೆ ಹೋಗ್ಬೇಕು. ಹೋಗೋಣ. ಪೊಯ್ ಪೊಯ್, ಎದುರು ಎದುರ್ತು ಎದುರ್ತು ಪೋ ಮಾರಾಯ, ಎಂಚಿನ ಈ ಥೋ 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 ಎಂಚಿನ ಯಾದೆ. ಮೆಹಂದಿ ಎಲೆ, ಮೆಹಂದಿ ಗಿಡ ನೋಡಿ, ಮೆಹಂದಿ ಗಿಡದ ಹತ್ರ ಬಂದಿದ್ದೇವೆ. ಒಳ್ಳೆ ಚಿಗ್ರಿದಲ್ಲ ಈಗ ಮೊನ್ನೆಗಿಂತ.
ಹ್ಞೂ ಹೌದು, ಸ್ವಲ್ಪ ಒಂಥರ ಹುಳ ಹುಳ ಥರ ಇತ್ತು ಇವರು.
ಹಾಂ
ಆಮೇಲೆ ಕ್ಲೀನ್ ಮಾಡುವ ಮನೆಗೆ ಹೋಗಿ.
ಹಾಂ, ಮನೆಗೆ ತಗೊಂಡು ಸ್ವಲ್ಪ ಸಾಕು ಕಲರಿಗೆ.
ಹೌದು. ಸಾಕಾ?
ಹಾಂ ಹಾಂ, ಇನ್ನೊಂದು ಚೂರು ಹಾಕಿ, ಇನ್ನೊಂದು ಚೂರು ಅಷ್ಟೇ ಹಾಕಿ.
ಸಾಕಲ್ಲ?
ಮೊಗ್ಗು ಇದ್ದರೆ ನೋಡು ಆಚೆ ಮೊಗ್ಗೆಲ್ಲ.
ಹ್ಞೂ.
ಸಾಕು ಸಾಕು ಬಿಡಿ.
ಸಾಕಲ್ಲ?
ಹಾಂ ಸಾಕು. ಇವನ್ ಚಕ್ಕುಲಿ ತರಲಿಕ್ಕೆ ಹೋದವ.
ನೀನು ನೀನು
ಸ್ಟಾರ್ಟ್ ಆಯ್ತಾ?
ಹ್ಞೂ.
ಸ್ವಲ್ಪ ಸಾಕಲ್ಲ ರಶ್ಮಿ?
ಸಾಕು.
ಇಷ್ಟು ಸಾಕು ನೋಡಿ, ಇಷ್ಟು ತೆಗ್ದಿದ್ದೀನಿ. ಮೊಗ್ಗು ನಮಗೆ ಅಲ್ಲಿ ಸಿಕ್ಕಿಲ್ಲ, ಇಲ್ಲಿ ಉಂಟ ನೋಡುವ.
ಅಲ್ಲೇನು ಬಿಡ್ದು ಪೋಯ್ ನಮ್ಮ ಬಲ ಅವು ಆಲ ಅವಲೇ ಇಪ್ಪಡು ಬಲ.
ಓ ಆದಿ ಇಷ್ಟೆಲ್ಲ ಸೆಕ ತಗೊಂಡು ಬಂದ
ಹ್ಞೂ.
ಇತ್ತ ಒಂದು ಜಾದಿ.
ಸೊಪ್ಪೆಲ್ಲ ತಗೊಂಡು ಬಂದಾಗಿದೆ. ಸೊಪ್ಪಿದ್ದು ದಂಟೆಲ್ಲ ಬೇಡ, ಈ ಎಲೆಯನ್ನು ಮಾತ್ರ ತೆಗೆದು ಕ್ಲೀನ್ ಮಾಡಿ ಮಿಕ್ಸಿ ಮಾಡಲಿಕ್ಕೆ ರೆಡಿ ಮಾಡುವ. ಖಾಲಿ ಸೊಪ್ಪಷ್ಟೇ ತೆಗೆದಿಟ್ಕೊಂಡಿದ್ದೇನೆ, ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಳ್ಳೋಣ. ಈಗ ಎಂಚಿನ ಮಲ್ತೀನಿ ಅದೇ
ಪಸಿಯನಾ ಅಗ್ಗಿಂಡು ಬರ್ತಿ ಬಲ.
ಪುಚ್ಚೆಗೆ ಎಂಚಿನ ಮಲ್ತೀನಿ. ನಿನ್ನೆ ಮತ್ತೆ ಕಂಟಿನ್ಯೂ ವೀಡಿಯೋ ಮಾಡಲಿಕ್ಕಾಗಿಲ್ಲ, ನಿನ್ನೆ ಎಣ್ಣೆ ಮಾಡೋಕ್ಕಾಗಿಲ್ಲ. ಸೊಪ್ಪೆಲ್ಲ ತೊಗೊಂಡು ಬಂದು ಇಟ್ಟಿದ್ದೆ ಅಷ್ಟೇ, ಸೊಪ್ಪು ವಾಶ್ ಮಾಡಿಲ್ಲ, ಹಾಗೆ ಇಟ್ಟಿದ್ದೇನೆ. ಇವತ್ತು ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ ವೀಡಿಯೋನ. ನಿನ್ನೆ ನಮಗೆ ಹೊರಗಡೆ ಹೋಗ್ಲಿಕ್ಕಿತ್ತು, ಅಲ್ಲಿ ಸ್ವಲ್ಪ ನನ್ನದು ಕಸಿನ್ ಇತ್ತು, ದೊಡ್ಡಮ್ಮನ ಮನೆಗೆ ಹೋಗಿದ್ವಿ. ದೊಡ್ಡಮ್ಮನ ಮನೆಗೆ ಹೋಗಿ ಅಲ್ಲಿಂದ ಬರುವಾಗ ನಾವು ಪತ್ರೊಡೆ ಎಲ್ಲ ಎಲ್ಲ ತಂದು ಪತ್ರೊಡೆ ಎಲ್ಲ ಮಾಡಿದ್ವಿ, ಅದೆಲ್ಲ ವೀಡಿಯೋ ಮಾಡಿಲ್ಲ. ಈಗ ನಾನು ಎಣ್ಣೆ ಮಾಡ್ತಾ ಇದ್ದೇನೆ. ಫಸ್ಟ್ ಇದನ್ನು ತೊಳ್ಕೊಂಡು ಬಿಡೋಣ, ಸೊಪ್ಪನ್ನು ಕ್ಲೀನಾಗಿ ವಾಶ್ ಮಾಡ್ಕೊಳ್ಳೋಣ. ಫಸ್ಟಿಗ ಗ್ಯಾಸ್ ಹಚ್ಕೊಂಡ್ಬಿಟ್ಟು ಎಣ್ಣೆನ ಬಿಸಿ ಮಾಡ್ಕೊಳ್ಳೋಣ. ಒಂದು ಲೀಟ್ರ್ ಪ್ಯಾಕೆಟಲ್ಲಿ ಸ್ವಲ್ಪ ಎಣ್ಣೆ ಉಳಿಸ್ತಾ ಇದ್ದೀನಿ ನಾನು. ಸ್ವಲ್ಪ ಎಣ್ಣೆ ಮಕ್ಕಳಿಗೆಲ್ಲ ಮೈಗೆ ಹಚ್ಲಿಕ್ಕೆಲ್ಲ ಬಿಸಿ ಮಾಡಲಿಕ್ಕಾಗುತ್ತೆ, ಮತ್ತು ಯಾವುದಕ್ಕಾದ್ರೂ ಬೇಕಾಗುತ್ತೆ ಅಂತ ಇಟ್ಕೊಂಡು ಮತ್ತು ಸ್ವಲ್ಪ ಒಂದು ಮುಕ್ಕಾಲು ಲೀಟ್ರಷ್ಟು ಹಾಕ್ತಿದ್ದೀನಿ, ಕಾಲು ಲೀಟ್ರಷ್ಟು ಉಳಿಸ್ಕೊತಿದ್ದೀನಿ ನಾನು. ಈ ಬೇರೆಲ್ಲ ಇರಲಿ, ಈ ಥರದ್ದು ನೆಲೆನಲ್ಲಿದ್ದು ಬೇರೆ ಹಾಕೋದ್ರಿಂದ ಬೇರಲ್ಲಿ ತುಂಬ ಔಷಧೀಯ ಗುಣ ಜಾಸ್ತಿ ಇರುತ್ತಂತೆ, ಹಾಗಾಗಿ ಬೇರೆಲ್ಲ ಇರಲಿ, ಬೇರೆ ಇಟ್ಕೊಂಡು ಹಾಕ್ಕೊಳ್ತಿದ್ದೀನಿ ನಾನು. ಇಷ್ಟಾದರೆ ಸಾಕು. ತುಂಬ ನೈಸ್ ಆದರೆ ಏನಾಗುತ್ತೆ, ಎಣ್ಣೆಲೆಲ್ಲ ಕಸ ಥರ ಕಪ್ಪಾಗ್ಬಿಡುತ್ತೆ ಎಣ್ಣೆ, ಹಸ್ರು ಕಲರ್ ಬರೋದಿಲ್ಲ. ಇಷ್ಟಾದರೆ ಅದು ಎಣ್ಣೆ ಕ ಎಲ್ಲೆಲ್ಲ ಕಪ್ಪು ಕಲರ್ ಬರೋದಿಲ್ಲ, ಕ್ಲೀನಾಗಿರುತ್ತೆ. ಇಲ್ಲಾಂದರೆ ಕಸ ಥರ ಒಂಥರ ಫುಲ್ ನೈಸ್ ಹುಡಿ ಎಣ್ಣೆಲ್ಲ ಹಾಗೇ ಇರುತ್ತೆ. ಅದಕ್ಕೆ ನಾನು ಈ ಥರ ಹುಡಿ ಹುಡಿ ಥರ ಮಾಡ್ಕೊಳ್ತಿದ್ದೀನಿ. ಎಣ್ಣೆ ಫುಲ್ ಕಾದಿದೆ, ಈಗ ಬಜ್ಜಿ ಥರ ಬಿಡೋಣ. ನೀರು ಜಾಸ್ತಿ ಆಯ್ತು ಅನ್ಸುತ್ತೆ, ನಾನು ಮಿಕ್ಸಿಗೆ ಹಾಕೊಂಡು ಸ್ವಲ್ಪ ಒಂದು ಡ್ರಾಪ್ ಸಣ್ಣಾಗಲಿಲ್ಲ ಅಂತೇಳಿ ಸ್ವಲ್ಪ ನೀರು ಹಾಕೊಂಡ್ಬಿಟ್ಟಿದ್ದೆ. ಅದು ನೋಡಿದ್ರೆ ಈ ಥರ ಬಸ್ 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 ಜುಯ್ ಜುಯ್ ಅಂತಿದೆ. ಈಗ ಎಣ್ಣೆ ಈಗ ಎಣ್ಣೆ ರೆಡಿಯಾಗಿದೆ. ಕಂಪ್ಲೀಟ್ ಕೂಲ್ ಆದಮೇಲೆ ಹೈ ಫ್ಲೇಮಲ್ಲಿ ಇಟ್ಟರು ಕೂಡ ಅದು ಕುದಿಯೋದು ಯಾವಾಗ ನಿಲ್ಲಿಸುತ್ತೆ, ಎಣ್ಣೆ ಆಗಿದೆ ಅಂತ ಗೊತ್ತಾಗುತ್ತೆ ನಮಗೆ. ನಂತರ ನಾವು ಅದನ್ನು ಕಂಪ್ಲೀಟ್ ಕೂಲ್ ಆದಮೇಲೆ ಸೋಸಿ ಡಬ್ಬಿಗೆ ಹಾಕಿಟ್ಕೊಂಡು ಯೂಸ್ ಮಾಡ್ಕೊಳ್ಬಹುದು. ಇಲ್ಲಿಗೆ ಈ ಲಾಗನ್ನು ಎಂಡ್ ಮಾಡ್ತಿದ್ದೇನೆ. ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.